ನಾವು ನಮ್ಮ ಬದುಕಿನಲ್ಲಿ ಸಂಬಂಧಗಳನ್ನು, ಉದ್ಯೋಗವನ್ನು, ಮಿತ್ರರನ್ನು ನಾವು ನಮ್ಮ ಕೈಯಾರೆ ನಾವು ಕಳ್ಕೊಂಬಿಟ್ಟಿರ್ತೀವಿ. ನಾವು ಅಥವಾ ಜಗಳ ಮಾಡಿ ಏನೋ ಒಂದು ಮಾಡಿ ಕಳ್ಕೊಂಬಿಟ್ಟಿರ್ತೀವಿ. ಕೊನೆಗೆ ನಾವು ಪಶ್ಚಾತ್ತಾಪವನ್ನು ಪಡ್ತಾ ಇರ್ತೀವಿ, ಅಯ್ಯೋ ನಾನು ಹಿಂಗೆ ಮಾಡಬಾರ್ದಾಯಿತು, ಕಳ್ಕೊಂಬಿಟ್ನಲ್ಲ, ಮತ್ತೆ ಪಡ್ಕೊಳಕ್ಕಾಗೋದಿಲ್ಲ ಅಂತ ಯೋಚನೆ ಮಾಡ್ತೀವಿ. ಹಾಗೆ ಮಾಡಬಾರ್ದು. ಒಬ್ಬ ಋಷಿ ಇರ್ತಾರೆ, ಋಷಿ ಹತ್ರ ಒಬ್ಬ ಒಂದಷ್ಟು ಶಿಷ್ಯಂದ್ರೆ ಏನು ಮಾಡ್ತಾರೆ, ಆಶೀರ್ವಾದ ಪಡ್ಕೊಳಕ್ಕೆ ಅಂತ ಹೋಗಿರ್ತಾರೆ. ಅವರು ಆಶೀರ್ವಾದ ಕೊಟ್ಬಿಟ್ಟು ಹೇಳ್ತಾರೆ, ನೋಡಿ ನೀವು ಊರಿಗೆ ಹೋಗ್ಬೇಕಾದ್ರೆ ಒಂದು ನದಿ ಸಿಗುತ್ತೆ, ರಾತ್ರಿ ಆಗುತ್ತೆ ಅಲ್ಲಿ ಹೋದಾಗ, ಅಲ್ಲಿ ನಿಮ್ಮ ಕೈಗೆ ಸಿಕ್ಕಂತಹ ಏನಾದರೂ ವಸ್ತುಗಳು ಸಿಕ್ಕಿದರೆ ನೀವು ಅದನ್ನು ಎತ್ಕೊಂಡು ಹೋಗಿ ಮನೆಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇವತ್ತು ವಿಶೇಷವಾದ ದಿನ, ಇನ್ಯಾವತ್ತೂ ಕೂಡ ಅಂಥದ್ದು ಸಿಗೋದಿಲ್ಲ ನಿಮಗೆ ವಸ್ತು, ಹೋಗಿ ಅದನ್ನು ತೊಗೊಂಡೋಗಿ ಅಂತ ಹೇಳ್ತಾರೆ. ಅದೇ ರೀತಿ ಅವ್ರ ಶಿಷ್ಯಂದ್ರು ಏನು ಮಾಡ್ತಾರೆ, ಹೋಗ್ತಾರೆ. ನದಿ ಹತ್ರ ಹೋದಾಗ ಕತ್ಲೆ ಆಗಿರುತ್ತೆ, ಕಣ್ಣಿಗೆ ಏನೂ ಕೂಡ ಕಾಣಿಸ್ತಾ ಇರೋದಿಲ್ಲ. ಹಿಂಗೆ ಕೈಯೆಲ್ಲ ಈ ಥರ ಆಡಿಸ್ತಾರೆ ನದಿ ನೆಲದ ಮೇಲೆ. ಸರಿ, ಒಂದಷ್ಟು ಕಲ್ಲು ಥರ ಸಿಗುತ್ತೆ. ಇವರೇ ಮಾಡ್ತಾರೆ, ಋಷಿಗಳು ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ಅವರೇ ಮಾಡಿದ್ರು. ಒಂದಷ್ಟೆಲ್ಲ ಜೇಬಿಗೆ ಹಾಕೊಂಡ್ರು, ಒಂದಷ್ಟು ಕೈಲಿ ಇಟ್ಕೊಂಡ್ರು, ಹಿಂಗೆ ಹೋದರು. ಹೋಗ್ತಾ ಇರಬೇಕಾದ್ರೆ ಅವ್ರ ಊರು ಬಂದ ತಕ್ಷಣ ಬೆಳಕಾಯಿತು. ಅವರು ನೋಡ್ತಾರೆ ವಸ್ತುಗಳನ್ನು ಎಲ್ಲ ವಜ್ರದ ಕಲ್ಲುಗಳು. ಅವು ನೋಡಿಬಿಟ್ರೆ ಇವರು ತುಂಬ ಆಶ್ಚರ್ಯ ಆಗೋಯಿತು, ಅಯ್ಯೋ ಎಂಥ ಕೆಲಸ ಆಗೋಯ್ತು, ಅವ್ರು ಬರಬೇಕಾದ್ರೆ ಒಂದಷ್ಟೇ ಮಾಡಿದ್ರು, ಇದನ್ನು ಯಾರು ಹೊತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಸಾಡಿ ಬಿಸಾಡಿ ಆ ಕಡೆ ಈ ಕಡೆ ಎಲ್ಲ ಬಂದುಬಿಟ್ಟಿದ್ರು. ಅಯ್ಯೋ ವೇಸ್ಟ್ ಆಗೋಯ್ತಲ್ಲ, ಇವತ್ತು ವಿಶೇಷ ದಿನ ಅಂತ ಬೇರೆ ಹೇಳಿದರು, ಮತ್ತೆ ನಮಗೆ ಅದು ಸಿಗೋದಿಲ್ಲ ಮತ್ತೆ ಹೋದ್ರೆ ಅಂತ ಹೇಳ್ಬಿಟ್ಟು ಅವ್ರು ತುಂಬ ಪಶ್ಚಾತ್ತಾಪವನ್ನು ಪಟ್ಕೊಂಡ್ರು. ಅಂದರೆ ಕೆಲವರು ಅದನ್ನು ತಗೊಂಡೇ ಬಂದಿರಲಿಲ್ಲ, ಯಾರು ಇದನ್ನು ಹೊತ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಲ್ಲಿ ನಾವು ಕೂಡ ಹಲವಾರು ಸಂದರ್ಭಗಳಲ್ಲಿ ನಾವು ನಮ್ಮ ಒಳ್ಳೆಯ ಜನರನ್ನು, ನಮಗೆ ಬಂಧುಗಳನ್ನು ಅಥವಾ ಮಿತ್ರರನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಮುಂದೆ ಅದನ್ನು ಆದ ಆ ರೀತಿ ಆಗದ ರೀತಿಯಲ್ಲಿ ನಾವು ಎಚ್ಚರ ವಹಿಸಬೇಕು. ಇಲ್ಲಾಂದರೆ ನಾವು ತುಂಬ ಪಶ್ಚಾತ್ತಾಪವನ್ನು ಪಡಬೇಕಾಗತ್ತೆ.